ಉಮೇಶ್ ಸರ್, ನೀವು ಹೇಳ್ತಾ ಇದ್ರಿ ಎಲ್ಲೋ ಒಂದು ಕಡೆ ಪ್ರತಿ ಬಾರಿ ಕೂಡ, ಈಗ ಸರ್ ಕೂಡ ಹೇಳ್ತಾ ಇರುವಂಥದ್ದು, ಪ್ರತಿ ಬಾರಿ ಕೂಡ ಹಿಂದೂಗಳೇ ಟಾರ್ಗೆಟ್ ಆಗ್ತಾರೆ ಅಂತ ಹೇಳಿ. ಈ ಧಾರ್ಮಿಕ ನಂಬಿಕೆ ಆಗಿರ್ಬೋದು, ಇದರ ಜೊತೆಗೆ ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಸಂವಿಧಾನ ಕ್ಲಿಯರ್ ಆಗಿ ಹೇಳಿರುವಂಥದ್ದು, ವ್ಯಕ್ತಿ ತನಗಿಷ್ಟ ಬಂದಂಥ ಧಾರ್ಮಿಕ ಧಾರ್ಮಿಕ ಆಚರಣೆಗಳನ್ನು ಅನುಸರಿಸಬಹುದು, ಯಾವುದೋ ಒಂದು ಧರ್ಮವನ್ನು ಪಾಲನೆ ಮಾಡ್ಬೋದು ಅಂತ ಸಂವಿಧಾನದಲ್ಲೇ ಇದು ಹೇಳಿದ್ರು ಕೂಡ ಪದೇ ಪದೇ ಯಾಕೆ ಹಿಂದೂ ಧರ್ಮದ ಮೇಲೆ ಈ ರೀತಿಯ ದಬ್ಬಾಳಿಕೆ ಆಗುವಂಥದ್ದು, ಜೊತೆಗೆ ನಮ್ಮ ನಂಬಿಕೆಗಳ ಮೇಲೆ ಯಾಕೆ ದಾಳಿ ಆಗುವಂಥದ್ದು ಅಂತ?
ಹಿಂದೂ ಧರ್ಮದ ಮೇಲೆ ಯಾಕೆ ಈ ರೀತಿಯಾಗಿ ಆಘಾತ, ಯಾಕೆ ಈ ರೀತಿಯಾಗಿ ನಡೆಯುತ್ತೆ, ಕುತಂತ್ರಗಳನ್ನು ನಡೆಸ್ತಾರೆ ಅಂತಂದರೆ, ಬೇರೆ ಬೇರೆ ಸಮಾಜದಲ್ಲಿ ಇಸ್ಲಾಂರಲ್ಲಾಗ್ಬೋದು, ಕ್ರೈಸ್ತರಲ್ಲಾಗ್ಬೋದು, ಅವರಲ್ಲೂ ಬಹಳಷ್ಟು ಜಾತಿಗಳಿದೆ.
ಹ್ಞೂ
ಅವ್ರನ್ನ ಮುಟ್ಟಕ್ಕೆ ಹೋದರೆ ಇವರಿಗೆ ಅವರೆಲ್ಲರೂ ಕೂಡ ಎಲ್ಲ ರೀತಿಯಾದಂತಹ ಭಯೋತ್ಪಾದನೆಯ ನೆಲೆಯಲ್ಲಿ ಇವರಿಗೆ ಬೆದರಿಕೆಗಳನ್ನು ಹಾಕ್ತಾರೆ ಅಂಥೇಳಿ ಅವರಿಗೆ ಭಯ.
ಹ್ಞೂ
ಹಿಂದೂಗಳು ಯಾವಾಗಲೂ ಕೂಡ ಶಾಂತಿಪ್ರಿಯರು, ಮತ್ತು ಅವ್ರನ್ನ ಬಹಳ ಬೇಗನೆ ನಾವು ಕನ್ವಿನ್ಸ್ ಮಾಡಿ ಒಂದು ಮಾತಲ್ಲಿ ಕ್ಷಮಾಪಣೆ ಕೇಳಿಬಿಟ್ರೆ ಅವರು ಕ್ಷಮಿಸ್ಬಿಡ್ತಾರೆ. ಹಿಂದೂಗಳ ಮನಸ್ಥಿತಿನೇ ಆ ರೀತಿ ಇದೆ, ಕ್ಷಮಿಸೋ ಮನಸ್ಥಿತಿ.
ಹ್ಞೂ
ಅದರಿಂದ ನಾವು ಎಲ್ಲವನ್ನೂ ಕ್ಷಮಿಸ್ತಾ ಹೋದರೆ ಈ ದೇಶವನ್ನು ಒಂದು ಸಾರಿ ಹಿಂದೆ ಹೇಗೆ ಮೊಘಲರ ಆಕ್ರಮಣ ಮಾಡಿದ್ರೋ, ಬ್ರಿಟಿಷರ ಆಕ್ರಮಣ ಮಾಡಿದ್ರೋ ಈ ದೇಶವನ್ನು, ಹಾಗೆ ಮತ್ತೆ ಅಂತಹ ಪರಿಸ್ಥಿತಿಗೆ ಬರುತ್ತೆ. ಕ್ಷಮೆ ಯಾವುದಕ್ಕೆ ಕೊಡಬೇಕು, ಯಾವುದಕ್ಕೆ ಕ್ಷಮಿಸಬಾರ್ದು ಅಂಥೇಳಿ ಇಡೀ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ಧರ್ಮದ ಮೇಲೆ ಆಘಾತ ಆದಾಗ, ನಮ್ಮ ನಂಬಿಕೆಗಳ ಮೇಲೆ ಆಘಾತ ಆದಾಗ ಕ್ಷಮಿಸಬಾರ್ದು.
ಹ್ಞೂ
ನಿಮ್ಮ ತಂದೆ ತಾಯಿಯನ್ನು ಬೈದು ಅವಮಾನ ಮಾಡಿದ್ರೆ ನಿಮ್ಗೆ ಎಷ್ಟು ನೊಂದ್ಕೊಳ್ತೀರಿ, ಹಾಗೆ ಧರ್ಮವನ್ನು ಅವಮಾನ ಮಾಡಿದ್ರೆ, ನಿಮ್ಮ ನಂಬಿಕೆಯನ್ನು ಅವಮಾನ ಮಾಡಿದ್ರೆ ಹೇಡಿಗಳ ಥರ ಬದುಕಬಾರ್ದು ಅಂಥೇಳಿ ಜನ ತೋರಿಸ್ತಾರೆ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ನೋಡ್ತಾ ಇದ್ದೀವಿ, ಅವರ ರಾಷ್ಟ್ರ ಧರ್ಮವನ್ನು ತನ್ನ ತನವನ್ನು ಬಿಟ್ಟುಕೊಟ್ಟಾಗ ಹೇಗೆ ಅಲ್ಲಿ ಅವ್ರು ಕಷ್ಟಕ್ಕೆ ಸಿಕ್ಕಾಕ್ಕೊಳ್ತಾರೆ ಅಂಥೇಳಿ. ಹಾಗಾಗಿ ನಾನು ಆಗಲೇ ಹೇಳಿದೆ, ಇಡೀ ರಾಜ್ಯದ ಜನ ದಂಗೆ ಇದ್ದರೆ ದಂಗೆ ಇದ್ದರೆ ಆಗ ನಮ್ಮ ಧರ್ಮದ ಮೇಲೆ ಆಗ್ತಾ ಇರುವಂತಹ ಕುತಂತ್ರಗಳು ಇವುಗಳನ್ನ ನಾವು ತಡಿಬೋದು. ದಂಗೆ ಹೇಳ್ತಾರೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಶಾಂತಿಯ ತೋಟ ಆಗಿರುವಂತಹ ನಮ್ಮ ರಾಷ್ಟ್ರ ಕವಿಗಳೆಲ್ಲ ಹೇಳಿದ್ದಾರೆ ಶಾಂತಿಯ ತೋಟ ಅಂಥೇಳಿ.
ಹ್ಞೂ
ಅಶಾಂತಿಯನ್ನು ಉಂಟು ಮಾಡ್ತಾ ಇರೋರು ಯಾರು, ಅವ್ರನ್ನ ಶಿಕ್ಷಿಸಬೇಕು ಅಂಥೇಳಿ ನಾನು ಆಗ್ರಹಿಸ್ತಾ ಇದ್ದೇನೆ. ಆಧ್ಯಾತ್ಮದ ರಾಷ್ಟ್ರ ಇದು. ನಂಬಿಕೆಗಳು, ಆಚಾರ ವಿಚಾರ, ದೈವ, ನಾವು ಕುಂಕುಮ ಇಟ್ಕೊಳ್ಳೋದು, ನಾವು ಬಳೆ ಹಾಕ್ಕೊಳ್ಳೋದು ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳು, ನಮ್ಮ ಯುವಕರು, ಹುಡುಗರು, ಅವ್ರಿಗೆ ಇಷ್ಟ ಬಂದಾಗ ಅವರು ಹಣೆ ಕುಂಕುಮ ಇಟ್ಕೊಳ್ಳಿ, ಅವ್ರಿಗೆ ಇಷ್ಟ ಬಂದಾಗ ಅವರು ಧರಿಸ್ಲಿ ಜನಿವಾರನ. ನೀವ್ಯಾರ್ರೀ ಅದನ್ನು ಅವ್ರಿಗೆ ತೊಂದರೆ ಕೊಡೋಕ್ಕೆ ಧಾರ್ಮಿಕವಾಗಿ ಮತ್ತು ಅವ್ರ ನಂಬಿಕೆಗಳಿಗೆ. ಕಾರಣ, ನಿಮ್ಮ ಉದ್ದೇಶ ಏನು? ಭ್ರಷ್ಟಾಚಾರ ನಡೀತಾ ಇದೆ ರಾಜ್ಯಗಳಲ್ಲಿ, ಅದನ್ನು ಡೈವರ್ಟ್ ಮಾಡಲಿಕ್ಕೆ ಈ ರೀತಿಯಾದಂತಹ ತಂತ್ರಗಳು ಮಾಡ್ತಾ ಇದ್ದಾರೆ ಅಂಥೇಳಿ ಕೆಲವು ರಾಜಕಾರಣಿಗಳ ಜೊತೆ ಓಡಾಡುವಂತಹ ಕೆಲವು ವ್ಯಕ್ತಿಗಳೇ ಇದನ್ನು ಅಲ್ಲಲ್ಲಿ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಅದು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದರಿಂದ ಸಮಾಜದ ನಂಬಿಕೆಗಳನ್ನು ಯಾರಾದರೂ ಹಾಳು ಮಾಡಿದ್ರೆ, ದೈವ ದೇವರನ್ನು ಬೈದು ಅವಮಾನ ಮಾಡಿದ್ರೆ ನಿಮಗೆ ಪ್ರಕೃತಿನೇ ಶಿಕ್ಷೆ ಕೊಡುತ್ತೆ. ಅದು ಯಾವ ಮುಖಾಂತರ ಅಂದರೆ ದಂಗೆ ಹೇಳ್ತಾರೆ ರಾಜ್ಯದ ಜನ. ಎಷ್ಟು ದಿವಸ ಅಂಥೇಳಿ ಸುಮ್ಮನೆ ಇರ್ತಾರೆ. ಅವರ ಆತ್ಮವನ್ನು, ಅಂದರೆ ದೈವ ಅಂದರೆ ಆತ್ಮ, ನಂಬಿಕೆ, ಇದನ್ನೇ ಅವಮಾನ ಮಾಡಿದ್ರೆ ಎಷ್ಟು ದಿವಸ ಅಂತ ಸುಮ್ಮನೆ ಇರ್ತಾರೆ. ಅದಕ್ಕಾಗಿ ಇಡೀ ರಾಜ್ಯದ ಜನಗಳಿಗೆ ಒಂದು ರೀತಿ ಆಧ್ಯಾತ್ಮದ ಎಚ್ಚರಿಕೆಯನ್ನು ಜಾಗೃತಿ ಮಾಡಿಸ್ಲಿಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ನಿಮ್ಮ ತನವನ್ನು, ನಿಮ್ಮ ನಂಬಿಕೆಯನ್ನು, ನಿಮ್ಮ ದೈವವನ್ನು, ನಿಮ್ಮ ತಂದೆ ತಾಯಿಯನ್ನು ಅವಮಾನ ಮಾಡಿದ್ರೆ, ಹೇಡಿಗಳಾಗಿ ಸುಮ್ಮನೆ ಕೂತ್ರೆ ಬದುಕಿ ಪ್ರಯೋಜನ ಇಲ್ಲ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಭಯದಿಂದ ದಿನ ಬದುಕಿದ್ರೆ ಅವನು ಸತ್ತ ಹಾಗೆ, ಧೈರ್ಯದಿಂದ ಇದ್ದರೆ ಅವನು ಮೃತ್ಯುವನ್ನು ಜಯಿಸಿದಾಗೆ ಅಂಥೇಳಿ.
ಹ್ಞೂ ಇಲ್ಲಿ ಮತ್ತೊಂದು ಸರ್, ಇನ್ನು ಇನ್ನೊಂದು ಈ ಕಲಬುರಗಿಯಲ್ಲಿ ಲಾಸ್ಟ್ ಕಳೆದ ವರ್ಷ ಒಂದು ಘಟನೆ ನಡೆದಿರುವಂಥದ್ದು.
ಮತ್ತು ನನ್ನ ಮಾತನ್ನ,
K P S C exam ಸಂದರ್ಭದಲ್ಲಿ ಪರೀಕ್ಷಾರ್ಥಿಗಳು ಒಬ್ಬ ಮಹಿಳೆ ಎಕ್ಸಾಮ್ ಬರೀಲಿಕ್ಕೆ ಹೋಗಿರ್ತಾರೆ. ಆಗ ತಾಳಿಯನ್ನು ಕೂಡ ಕ ಪಕ್ಕಕ್ಕಿಡಿ ಅಂತ ಹೇಳ್ತಾರೆ. ಕೊನೆಗೆ ತಾಳಿಯನ್ನು ಪಕ್ಕಕ್ಕಿಟ್ಟು ಎಕ್ಸಾಮ್ ಬರೆಯುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಅಂದರೆ ಇತ್ತೀಚಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸ್ತಾ ಇರುವಂಥದ್ದು ಯಾಕೆ ಅನ್ನೋದು ಎಲ್ಲೋ ಒಂದು ಕಡೆ ಮನಸ್ಥಿತಿ ಮತ್ತು ಸಾಮಾಜಿಕ ಸ್ಥಿತಿ ಒಂದು ಸ್ಥಿತಿಗತಿಗಳ ಬಗ್ಗೆ ಬದಲಾವಣೆ ಆಗ್ತಾ ಇದೆಯಾ, ಅಥವಾ ನೀವು ಹೇಳ್ದಂಗೆ ಆ ಪಟ್ಟಭದ್ರ ಹಿತಾಸಕ್ತಿಗಳು ಇದರಿಂದ ಇದೆಯಾ, ಈ ರೀತಿ ಪ್ರಶ್ನೆಗಳು ಕೂಡ ಬರುತ್ತಲ್ವಾ ಅಂತ.
ಇದು ಪ್ರಶ್ನೆನೇ ಅಲ್ಲ, ಇದು ನಡೀತಾ ಇದೆ.
ಹ್ಞೂ
ಕೇರಳದಲ್ಲಿ ನೋಡಿದ್ವಿ, ತಮಿಳ್ನಾಡಲ್ಲಿ ನೋಡಿದ್ವಿ, ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ, ಮುಂದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಎಲ್ಲ ನಡೆದಿದೆ. ಇದು ಉದ್ದೇಶಪೂರ್ವಕವಾಗಿ ಸನಾತನ ಹಿಂದೂ ಧರ್ಮವನ್ನು ಒಂದು ಟಾರ್ಗೆಟ್ ಮಾಡೋದು.
ಹ್ಞೂ
ಯಾವ ಸಂದರ್ಭದಲ್ಲಿ? ಸೂಕ್ಷ್ಮ ಪರಿಸ್ಥಿತಿ, ಸೂಕ್ಷ್ಮ ಸಂದರ್ಭಗಳಲ್ಲಿ ಪರೀಕ್ಷೆಗಳು, ಆ ಸಂದರ್ಭದಲ್ಲಿ ಅವರಿಗೆ ಈ ರೀತಿಯಾಗಿ ಒತ್ತಡ ಕೊಟ್ಟರೆ ಅವರು ಪರೀಕ್ಷೆ ನಡ್ ಪರೀಕ್ಷೆಯಲ್ಲಿ ಪಾಲ್ಗೊಳ್ಬೇಕಾ, ತಮ್ಮ ನಂಬಿಕೆಗಳನ್ನು ಪಕ್ಕಕ್ಕಿಟ್ಟು ಹೋಗಬೇಕಾ ಅಂಥೇಳಿ.
ಹ್ಞೂ
ಈ ಹುಡುಗ ಧೈರ್ಯವಾಗಿ ಎದುರಿಸಿದ್ದಾನೆ, ಪ್ರತಿರೋಧ ಮಾಡಿದ್ದಾನೆ, ನಾನು ತೆಗೆಯೋದಿಲ್ಲ ಅಂಥೇಳಿ. ಹಾಗೆ ಆ ಹೆಣ್ಮಕ್ಳು ತಾಳಿಯನ್ನು ತೆಗೆದಿಡುವಾಗಲೂ ಕೂಡ ಅವರು ಪ್ರತಿಭಟನೆ ಮಾಡಿರ್ತಾರೆ.
ಹ್ಞೂ
ಬಹಳ ದಾರಿದ್ರ್ಯ ಬರುತ್ತೆ. ಯಾರು ಈ ರೀತಿಯಾಗಿ ನಮ್ಮ ಸನಾತನ ಧರ್ಮದ ಆಚರಣೆಗಳು, ನಂಬಿಕೆಗಳನ್ನು ಹಾಳು ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೋ ಅವರಿಗೆ ಬಹಳ ದಾರಿದ್ರ್ಯ ಬರುತ್ತೆ.
ಹ್ಞೂ
ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಹ್ಞೂ
ದಾರಿದ್ರ್ಯ ಅಂದರೆ ಒಂದು ಭೂಮಿ ನೀರಿಲ್ಲದೆ ಹೇಗೆ ಬರಡಾಗಿರುತ್ತೋ ಹಾಗೆ ಸಮಾ ಸನಾತನ ಧರ್ಮದ ಮೇಲೆ ಆಕ್ರಮಣ ಯಾರಾದರೂ ಮಾಡಿದ್ರೆ ಅವರ ಜೀವನ ಕೂಡ ಅದೇ ಥರ ಬರಡಾಗುತ್ತೆ.
ಅವ್ರಿಗೆ ಸತ್ಯದ ಅರಿವಿಲ್ಲ, ಪ್ರಕೃತಿಯ ಸತ್ಯದ ಅರಿವಿಲ್ಲ, ಪ್ರಕೃತಿನೇ ಅವರಿಗೆ ಶಿಕ್ಷೆ ಕೊಡುತ್ತೆ. ಅದಕ್ಕಾಗಿ ಯಾರೇ ರೀತಿ ಯಾರೇ ಆಗಲಿ ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ವಿಶ್ವದಲ್ಲಿ ಈ ರೀತಿಯಾದಂತಹ ಒಂದು ಕುತಂತ್ರಗಳನ್ನು ಮಾಡಿದ್ರೆ ಅವರು ಅದಕ್ಕೆ ಮುಂಚೆ ಯೋಚನೆ ಮಾಡ್ಕೋಬೇಕು. ಕುತಂತ್ರನ ಮಾಡುವಂಥವ್ರಿಗೆ ಈಗ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮ್ಮ ಕುಟುಂಬಗಳು, ನಿಮ್ಮ ಕುಟುಂಬಗಳಲ್ಲೂ ಸಹೋದರಿಯರಿದ್ದಾರೆ, ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ತಾಯಿ ಇದ್ದಾರೆ. ಅವ್ರನ್ನ ಒಂದ್ಸರಿ ಹೋಗಿ ಮಾತಾಡಿ, ನಮ್ಮ ಸನಾತನ ಧರ್ಮದ ವಿಷಯಗಳನ್ನು, ನಂಬಿಕೆಗಳನ್ನು ಅವಮಾನ ಮಾಡ್ಬೋದಾ ಅಂಥೇಳಿ. ಅವರೇ ಇವ್ರಿಗೆ ಬದಲು ಕಪಾಳಕ್ಕೆ ಕೊಡೋದು ಬುದ್ಧಿ ಹೇಳ್ತಾರೆ. ನಿನ್ನ ಹೆಸರೇನಂತ ಇಟ್ಟಿದ್ದೀವಿ, ನಮ್ಮ ದೇಶದ ದೇವರ ಹೆಸರನ್ನ ಇಟ್ಟಿರ್ತೀವಿ, ನೀನು ಈ ರೀತಿ ಮಾಡ್ತೀಯ ಅಂತ ಹೇಳಿ.
ಹ್ಞೂ
ಇವ್ರು ಯಾವುದೋ ಸ್ವಾರ್ಥಕ್ಕೆ, ಯಾವುದೋ ಅಧಿಕಾರದ ಲಾಲಸೆಗೆ ಇವ್ರಿಗೆ ಯಾವುದೋ ಅಧಿಕಾರ ಕೊಡ್ತೀವಿ, ಉನ್ನತವಾದಂತಹ ಸ್ಥಾನ ಕೊಡ್ತೀವಿ ಅಂಥೇಳಿ ಈ ರೀತಿಯೆಲ್ಲ ಪ್ರಶಸ್ತಿಗಳನ್ನು ಕೊಡ್ತೀವಿ ಅಂಥೇಳಿ ಲಾಲಸೆ ತೋರಿಸಿರ್ತಾರೆ. ಹಾಗಾಗಿ ಕೆಲವರು ಈ ರೀತಿಯಾಗಿ ಅಧಿಕಾರಿಗಳು ಕೂಡ, ಒಳ್ಳೆಯ ಅಧಿಕಾರಿಗಳು ಇದ್ದಾರೆ, ಈ ರೀತಿ ಸ್ವಾರ್ಥ ವ್ಯಕ್ತಿಗಳು ಇರ್ತಾರೆ. ಅದಕ್ಕೆ ಅದಕ್ಕಾಗಿ ಮತ್ತು ರಾಜಕಾರಣದಲ್ಲಿ ಕುತಂತ್ರಗಳು ಬಹಳ ನಡೀತಾ ಇರುತ್ತೆ.
ಹ್ಞೂ.
ಅವರು ಸನಾತನ ಹಿಂದೂ ಧರ್ಮದ ಮೇಲೆ ಆಕ್ರಮಣ ಮಾಡಿದ್ರೆ ಅವರು ಒಂದ್ಸರಿ ಯೋಚನೆ ಮಾಡ್ಕೋಬೇಕು. ವಿದೇಶಿಯರೇನಾದರೂ ಆಕ್ರಮಣ ಮಾಡಿದ್ರೆ ನಿನ್ನನ್ನು ಯಾವುದೇ ಜಾತಿಯಿಂದ ಗುರುತಿಸಲ್ಲ, ನೀನು ಶತ್ರು ಅಂತೇಳಿ ಗುರುತಿಸಿ ಆ ಬಾಂಬ್ ಹಾಕಿದ್ರೆ ನಿಮ್ಮೇಲೂ ಬೀಳುತ್ತೆ, ನೀವು ಪ್ರಾಣ ಕಳ್ಕೋಬೇಕಾಗುತ್ತೆ ಅಂತೇಳಿ ಯೋಚನೆ ಮಾಡಿ. ಈ ರಾಷ್ಟ್ರ ಸನಾತನ ಹಿಂದೂ ರಾಷ್ಟ್ರ ಆಗಿದೆ. ಅದಕ್ಕಾಗಿ ಹಿಂದೂ ಧರ್ಮದ ನಂಬಿಕೆಗಳನ್ನು, ಭಕ್ತಿಯನ್ನು, ಆಚಾರ ವಿಚಾರಗಳನ್ನು ಗೌರವಿಸಬೇಕು.